ಹೊಳಿಗೆ ಹೋಗ್ಯಾಕ ಬಂದಿದ್ದು ಚಲೋ ಆಯ್ತು ನೋಡು. ಏನು ಇಲ್ಲಕ್ರ ಇನ್ನೂ 2 ದಿವಸ ನಳ ಬಿಡಂಗ ಇಲ್ಲ ಅಂತ. ಅರ್ಬಿ ಒಗ್ಯೋದು ಭಾಳ ಪಜೀತಿ ಆಕತ್ತು. ಹೊಲ ಕಡೆ ಬಂದದ್ದ ಅಲ್ಲಿ ನೋಡಲ್ಲ, ಎಷ್ಟು ದಿವಸ ಆಗಿತ್ತು. ಮನೆ ಅಂತಲೇ ನಳ ಬರ್ತಾವ ಒಂದು, ಅಲ್ಲೇ ಒಗ್ಯೋದು, ಅಲ್ಲೇ ಒಣೆ ಹಾಕೋದು, ಅದು ಮಾಡ್ತಿರ್ತೀವಿ. ಹೊಳಿಗೆ ಬಂದದ್ದೇ ಇಲ್ಲ ಅಂತ ನಿಚ್ಚಳಕವು ಬಟ್ಟೆ ಸ್ವಚ್ಛಾಗಿ. ಬರಾಕ ಕೊಡಂಗಿಲ್ಲ, ಬರೀ ಮನೆಗಿನ ಕೆಲಸ, ಹೊಲದ ಕೆಲಸ ಅಂತಂದು. ನೋಡಿ ಈಗ ನಾಳೆ ಬಿಡೋದಿಲ್ಲ ಅಂತಂದು ಜಕ್ಕಸ್ತಾಗಿ ಹೆಂಗೆ ಎಲ್ಲರೂ ಬಂದ್ವಿ ಹೊಳಿಗೆ. ಒಗ್ದು ಹಾಕ್ಕೊಂಡು ಹೋದ್ರ ಅಥವಾ ಸ್ವಚ್ಛಾಗಿ ಅರ್ಬಿನ. ಎಲ್ಲಿ ಬರೋದಾಕದ್ದಲ್ಲ ಬಿಡು ಮತ್ತೆ. ನಾಳೆ ಇಲ್ಲದಕ್ಕೆ ಅದಕ್ಕೆ ಮತ್ತೆ ಹೊಳೆಗೆ ಬರಂಗ ಆತು ನೋಡಿ, ಮತ್ತೆ ಹೊಳೆ ಕಾಣಂಗ ಆತು. ಸ್ವಚ್ಛಗೆ ಅರ್ಬಿ ಹೋಗೋದು ಹಾಕ್ಯಂಡು ಮನೆ ಅಂತೆಲ್ಲ ಒಣೆ ಹಾಕಿದ್ರ ಆತು. ಲತಾ, ಏನ ಮತ್ತೆ ಇಲ್ಲೇ ಒಣಗ್ಲಿ ಅಂತಂದು ಒಣಗಾಕೊಂತ ನಿಂತಿ ನೀನು, ಮನೆ ಅಂತೆಲ್ಲ ಒಣ ಹಾಕ್ಯವಂತಿ. ದೌಡ್ ದೌಡ್ ಹೊಕ್ಕರಿ ಹೋಗೋಣಂತ. ಮತ್ತೆ ಈಗ ಮಂದಿ ಬರಾಕತ್ತಾರ, ನಳಾನು ಬಿಡಂಗಿಲ್ಲ ಏನಿಲ್ಲ ಅಂತಂದು ಮತ್ತೆ ಆತಿಲ್ಲ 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 ಅಂತಂದು ಬೆನ್ನಿಗೆ ನಿಂದಿರ್ತಾರ. ಸ್ವಚ್ಛಗೆ ಒಗ್ಯಾಕ ಬಿಡಂಗಿಲ್ಲ, ಲಗು ಲಗು ಹೊಕ್ಕರ್ರಿ. ಇಲ್ಲಿ ಹೊಣೆ ಹಾಕೋದು ಬೇಡ ಅಂದೆ ಹಂಗಾರ ಮನೆ ಅಂತೆಲ್ಲ ಹಾಕಿದ್ರ ಆತ್ ಬಿಡು. ಏನ ಮೊನ್ನೆ ನನ್ನ ಗಂಡ ಆಗ ಕಟ್ಯಾನ ಉದ್ದಕ್ಕೆ, ಏನು ಒಟ್ಟು ಅಷ್ಟು ಅರ್ಬಿ ಇಟ್ಟು ಕ್ಲಿಪ್ ಇಟ್ಟೆ ಅಂದ್ರಂಗ ಸಂಜೆನತ್ಲಿ ಹೊಣಕ್ಕೆಂದು ನಿಚ್ಚಳಕ ಅರಿವಿ. ಏನು ಚಿಂತೆ ಇಲ್ಲ ಬಿಡ. ನನಗೆ ಮುಂಚೆ ಆದ್ರೆ ಒಣಗಕ್ಕೆ ಜಾಗ ಇದ್ದಿಲ್ಲ, ಹಾಗಾಗಿ ಒಳಗೆ ಬಂದ್ವಿ ಅಂದ್ರೆ ಇಲ್ಲೇ ಒಣಗಿಸ್ಕೊಂಡು ಅರ್ಬಿ, ಒಣ ಅರ್ಬಿ ಇಟ್ಕೊಂಡು ಹೋಗಿದ್ದೆ. ಇಲ್ಲಕ್ರೆ ಏನು ಚಿಂತೆ ಇಲ್ಲ ಬಿಡು, ಮನೆ ಅಂತೆಲ್ಲ ಒಣಗಿಸ್ತೇನೆ. ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ನಾವು ಆರಾಮದ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡ್ರಿ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ವಿಡಿಯೋಸ್ಗಳಿಗೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ ಕತೆಗಳು ಹೆಂಗೆ ಬರಾಕತ್ತವ ಅನ್ನೋದನ್ನ. ಆಮೇಲೆ ಹೊಸ ಫೀಚರ್ ಬಂದದ ನೋಡ್ರಿ, ಹೈಪ್. ನಮ್ಮ ವೀಡಿಯೋಸ್ಗಳಿಗೆ ಹೈಪ್ ಕೊಡ್ರಿ. ಭಾಳ ಹೈಪ್ ಪಾಯಿಂಟ್ಸ್ ಕೊಡಂಗೆ ಎಲ್ಲ ಜನ ಹಂಗೆ ನೋಡ್ತೀರಿ. ಪ್ರತಿ ವಿಡಿಯೋದಾಗ ಹೇಳ್ತೇನೆ ರೀ, ನಮ್ಮ ವೀಡಿಯೋಸಿಗೆ ಹೈಪ್ ಮಾಡ್ರಿ ಅಂತಂದು. ಹಾಗಾಗಿ ಕೇಳಾಕತ್ತೀನಿ ರೀ, ಹೈಪ್ ಮಾಡ್ರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ, ಪೂರ್ತಿಯಾಗಿ ನೋಡ್ರಿ, ಕತೆ ನಿಮ್ಗೆ ಇಷ್ಟ ಆಗತ್ರಿ. ಜ್ಯೋತಿ, ಯಾಕ್ಲತ್ತ? ಮೊನ್ನೆ ರಾಟಿ ಪ್ರೇಮನ ಅಂತೆಲ್ಲ ಹೋಗಿ ಬರ್ಬೇಕು ಅಂದಿದ್ದೆಲ್ಲ, ಹೋಗಿದ್ದಿ ಹೆಂಗೆ? ಅದ ಇದನ್ನ ಕೊಟ್ಟಾನಿ ಜಾಕೆಟ್ ಅಂತ ಅಂದೆಲ್ಲ, ಕೊಟ್ಲ? ಹಾಂ, ಅದನ್ನ ನಾನು ಒಂದನಿ ಚಲೋ ಹೊಲ್ದಲ್ಲ ಅರ್ಬಿನ, ಎಂತ ಚಲೋ ಜಾಕೆಟ್ ಕೊಟ್ಟಾನಿ. ಇದು ಸುಕ್ಕ ಬಕ್ಕ ಹೊಲ್ದಾಳ, ಅದಕ್ಕೆ ವಾಪಸ್ ಕೊಟ್ಟು ಬಂದಾನಿ ಹೋಗಿ. ಅವ ನೀಟಾಗಿ ಮಾಡಿಕೊಡು, ಇನ್ನೊಮ್ಮೆ ಇನ್ನೊಮ್ಮೆ ಬರಂಗಿಲ್ಲ ಬಿಡ ನಿನ್ನ ಅಂಗಡಿಗೆ ಅಂತ ಅನ್ಕೊಂಬಂದ ನೋಡಿ. ನಾನಂತ್ರನು ಒಂದನಿ ಸ್ವಚ್ಛ ಹೊಲ್ದಾರ ಬಿಡ ಜಾಕೆಟ್ ಅಂತ ಕೆಡಿಸಿಟ್ಟಾಳವ ಇವ. ಅದಕ್ಕೆ ಇನ್ನೊಮ್ಮೆ ಆಕೆ ಅಂಗಡಿಗೆ ಹೋಗ್ಬಾರ್ದು, ಆಕೆ ಅಂತೆಲ್ಲ ಜಾಕೆಟ್ ಹೊಲಸಬಾರ್ದು ಅನ್ಕೊಂಡು ನೋಡಿ ನಾನಂತರ. ಅದ ಓಣ್ಯಾಗ ಮಂದಿಗೆ ಕಿಂಬಿಟ್ರ ಗತಿ ಇಲ್ಲ ನಂಗೆ ಮಾಡ್ತಾರೆ ಎಲ್ಲಾರು. ಈಕಿ ಹೊಸ್ದಾಗಿ ಬಂದಾಳ ನೋಡಕ್ಕೆ, ಶವಾನನ ಯಾರ, ಎಂಥ ಚಲೋ ಹೊಲಿತಾಳ ಗೊತ್ತೇನೋ ಜಾಕೆಟ್. ನೋಡಿ ನೀವು ತಕೊಂಡನಲ್ಲೇ ಒಂದನಿ ಮಿಸಿಗಡಂಗಿಲ್ಲ ಜಾಕೆಟ್, ಅಂತ ಚಲೋ ಹೊಲ್ದಾಳ. ಆಕೆ ಅಂತೇಳಿ ಹೋಗಲೇ ಅಂತಂದಿಕ್ಕೆಲ್ಲ ಅತ್ತಾಗ ಹೇಳೇನಿ. ಮತ್ತು ಹೋಗಾಳ ಆಕೆ ಅಂತಲೇ ಪ್ರೇಮವನ ಅಂತಲೇ ಹೋಗಾಳ. ಏನು ಊರಿಗೆ ಒಬ್ಬಾಕೆ ಪದ್ಮಾವತಿ ಅನ್ನಂಗೆ ಆಕಿನ ಬಿಟ್ಟು ಇವರಿಗೆ ಗತಿ ಇಲ್ಲ, ಹಂಗೆ ಮಾಡ್ತಾರೆ ಎಲ್ಲಾರು. ಆಕೆ ಹಂಗೆ ಇವರು ಎಲ್ಲಾರು ಹಿಂಗೆ ಮಾಡೋದಕ್ಕೆ ಆಕೆ ಹಂಗೆ ಮಾಡೋದು. ಎಲ್ಲರೂ ಜಾಕೆಟ್ ಕೆಡಿಸಿ ಕೆಡಿಸಿ ಕುಂದಿರ್ತಾಳೆ. ಇವ ನನಗಂತೂ ಆದ್ವು ಅರಿಬಿ, ನಿಮ್ಮವು ಆದ್ವಿಲ್ಲ ಎಲ್ಲಾರು ಅರಿಬಿ ಆದಂಗೆ ಆದ್ವವ ಇವ. ಸ್ವಚ್ಛ ಅದು ಬಿಡ ಅರಿಬಿ. ಮನೆ ಅಂತೇಳಿ ಒಣೆ ಹಾಕಿದ್ರ ಆತ್ ನಾಡ್ರಿ, ಹೋಗೋಣ.
ಲಘು ಲಘು ಆದಿ ಸಾಗ್ಲಿ ಜ್ಯೋತಿ, ನಡಿ ಮುಂದೆ. ಹ್ಞೂನಕ್ಕ ಬಾ. ಹುಷಾರಾಗಿ ಹೋಗ್ರೆ, ಕಲ್ಲದವಲ್ಲಿ ಬಿದ್ಗಿದ್ದೀರಿ ಮತ್ತೆ ಹೊದಗಂದು. ನೀನು ಬಾರ್ಲಿಲ್ಲ ಕಾಲ ಗಟ್ಟಿ ಊರಿ, ನಮಗೂ ಗೊತ್ತೈತಿ. <laughs> ಒಳಗೆ ಹೋಗತ್ಲೆ ಅರಿಬಿ ಸ್ವಚ್ಛ ಅದು. ಇಲ್ಲಕ್ರ ಎಲ್ಲಿ ಮೂರ್ನಾಲ್ಕು ದಿವಸ ಮತ್ತೆ ನಳ ಬಿಡ್ಲಕ್ರ ಹಾಕೊಳಕ ಅರಿವಿ ಇರ್ತದಲ್ಲ, ಇವನ್ ಮಂಜ್ ಒಂದು ಒದರ್ತದ ಮತ್ತು ಸಾಲಿಗೆ ಚಡ್ಡಿಲ್ಲೋ ನಂದು ಇದು ಇಲ್ಲ ಅಂತಂದು. ಸ್ವಚ್ಛ ಅದು ಅರಿಬಿ ಒಣಕೆ ಹೊಲಕ್ಕ ಬೆಳಗ್ಗೆ ನಡಿತೈತಿ. ನಾಳೆ ಗಿಡ ಮಧ್ಯಾಹ್ನ ತನಕ ಒಣಗಿದ್ರೆ ನಡಿತೈತಿ. ಇಲ್ಲೇನು ಕ್ಲಿಪ್ಪು ಇಟ್ಟನಿ ಬಿಗೀತ್ ನಂಗೆ. ಬಟ್ಟೆ ಒಣಗಾಕ ಬಂದು ಸುಸ್ತಾತಪ್ಪ, ಹೊಟ್ಟೆ ಹಸ್ವಾಗೈತಿ. ಏನು ಮಾಡ್ಯಾರ ಏನು ಅತ್ತೆಯರು? ಅನ್ನ ಮಡಿಕೆ ಕಾಳಿದ್ವು, ನೆನೆ ಹಾಕಿದವು. ಮಡಿಕೆ ಕಾಳು ಸಾರು ಅನ್ನ ಮಾಡಿದಾರನ. ನೀರು ಕುಡಿತಾನೆ ಅಂದ್ರು. ಮತ್ತೆ ಈಗ ಬಂದೇನವ? ಅರ್ಬಿ ಅವನು ಇಡ್ಬೇಕಿಲ್ಲ, ನಾ ಒಣೆ ಹಾಕ್ತಿದ್ದೆ, ಉಣ್ಬೇಕಿಲ್ಲ, ಕುಂದ್ರು ಉಣ್ಣಾನಂತಿಬ್ರು. ನೀನು ಬರ್ಲಿ ಅಂತಂದು ಕಾಯ್ಕೊಂತ ಕುಂತೆ ನಾನು. ಹೌದೇನ್ರಿ ಅತ್ತಿಯರ? ಇಲ್ಲ, ಉಣ್ಬೇಕಿಲ್ರಿ ಅತ್ತಿಯರ, ಬಾ ಹೋಗಿ ಒಗದು ಹಾಕಿ ಬರೋದು ತಡ ಆಕತಿ ಅಂತಂದು ಗೊತ್ತೈತಿ. ಮತ್ತು ಕಾಯ್ಕೊಂತ ಕುಂತೀರಿ. ನಾನು ಬರ್ರಿ, ಹೊಟ್ಯಾಗ ಭಾಳ ಸಂಕಟ ಆಕತ್ತು. ಪುಣ್ಯಾಕ ಹೊಳ್ಯಾಗ ಯಾರು ಇದ್ದಿಲ್ಲ ಮಂದಿ, ದೌಡ ಒಗದಾಕಿ ಬಂದ್ವಿ, ಒಗದಾಕೊಂಡು ತೊಗೊಂಬಂದ್ವಿ. ಲತಾ ಅಲ್ಲೇ ಹೊಣೆ ಹಾಕ್ತೇನೆ ಅಂತ ಅನ್ಕೊಂಡಿದ್ವಿ, ಹಾಕ್ತೊಳಣ ಅಂತಂದು. ಪುಣ್ಯಾಕ ಆಕಿನೂ ಇಲ್ಲ, ಮನೆ ಅಂತೆಲ್ಲ ಹಾಕ್ತಾನೆ ತೆಗೀರಿ ಅಂತ ಅಂದ್ಲ. ಅಲ್ಲೇ ಒಣಗ್ಸ್ಕೊಂತ ಕುಂತ್ರ ತಡ ಆಕತ್ತಿಗೆ ಅಂತಂದು ದೌಡ್ ದೌಡ್ ಒಗದಾಕೊಂಡು ಬಂದು ಹಿತ್ಲದಾಗ ಒಣೆ ಹಾಕೇನ್ರಿ ಅತ್ತಿರ, ಕ್ಲಿಪ್ ಇಟ್ಟನ್ ಬಿಗೀತ್ನಾಗ. ಇನ್ನೂ 2 ದಿವ್ಸ ಬರೋದೇ ಇಲ್ಲ ಅಂತ ನಾಳ. ಹೌದಂತವ, ಇನ್ನೂ 2 ದಿವ್ಸ ಬರೋದಿಲ್ಲ ಅಂತ. ಪುಣ್ಯಾಕ ದೌಡ್ ಓಸು ಒಗದಾಕಿ ಚಲೋ ಆತ್ ಬಿಡತ್ತ. ಅದಕ್ಕೆ ಮತ್ತೆ ಹೋಗಿದ್ರಿ ಅತ್ತಿಯರ, ಇಲ್ಲಕ್ರ ಎಲ್ಲಿ ಮನೆ ಅಂತೆಲ್ಲ ಹಾಕದ್ದ ಇಲ್ಲವು. ಅದಾವ ಬಿಡು, ನಳ ನೀರು ಅದಾವು, ಡ್ರಮ್ ಅವು ತುಂಬಿದವು. ಮತ್ತು ಬೇಕಾಕವಲ್ರಿ ಆಕಳಿಗೆ ನೀರು ಕುಡ್ಸಾಕ ಮಾಡಾಕ ಬೇಕಾಕವು. ಮತ್ತು ತೆಗಿಯತ್ತಾಗ ಅಂತಂದು ಇಲ್ಲಿ ಒಗ್ಯದ ಬೇಡ ಅಂತಂದು ಪ್ರಮೀಳಕ್ಕನು ಮತ್ತು ಆಕಿನೂ ನಾನು ಬರ್ತಾನೆ ನಡ್ರಿ ಹೋಗೋಣ ಅಂತ ಅಂದ್ಲ. ಮತ್ತು ಅದಕ್ಕೆ ಸುಮ್ಮನೆ ದೌಡು ಹೋಗಿ ಒಗದಾಕೊಂಡ್ ಬಂದ್ವಿ. ಒಗ್ಯ ಮುಗಿದು ಹೋತಾಗ ಮತ್ತು ನಾಳೆ ಇಲ್ಲಕ್ರ ನಾಡ್ದ ಮತ್ತು ಬಿಟ್ಟ ಅಂದ್ರೆ ಇಲ್ಲ ಒಗ್ಯಾಕ ಬರ್ತೈತಿ ಅಂತಂದು. ನೀರು ಕೊಡ್ತಾನೆ ತಡಿ. ಚಲೋ ಆಗೈತೆ ಸಾರು. ರೊಟ್ಟಿ ಮಾಡೋಣ ಅಂತ ಅನ್ಕೊಂಡೆವ, ಆಗಲೇ ಇಲ್ಲ ರೊಟ್ಟಿ ಮಾಡೋದು. ದನಗಳು ಒಂದು ಒದರಾಕತ್ತಿದ್ವು. ಮತ್ತು ಅವಕ್ಕೆ ಅಲ್ಲಿ ಹುಲ್ಲು ಅದನ್ನ ಹಾಕೊಂತ ನೀರು ಹಾಕೊಂತ ನಿಂತ್ಕೊಂಡೆ. ಮತ್ತು ಈಕಿ ಬಂದ್ಲು ಕೆಂಚಮ್ಮ, ಮಾತಾಡ್ಕೊಂಡು ನಿಂತೆ, ಆಗಲೇ ಇಲ್ಲ. ಹಾಗಾಗಿ ರೊಟ್ಟಿ ಮಾಡಿಲ್ವ, ಅನ್ನ ಸಾರು ಮತ್ತು ಹೊಟ್ಟೆ ಹಸ್ಕೊಂಡ್ ಬಂದಿರ್ತಿದ್ವಿ. ಹೊಳಿಯಿಂದ ಅರ್ಬಿ ಒಗದಾಕಿ ಬಂದ್ವಿ ಅಂದ್ರೆ ಸಂಕಟ ಆಕತ್ತ ಹೊಟ್ಯಾಗ ಬಂದು. ಮತ್ತು ನೀನು ಮಾಡ್ಕೊ ಮಾಡಾತ್ಲೆ ತಡ ಆಕತ್ತಿಗೆ ತಗ, ಬಿಸಿದ್ ಮಾಡಿದಿ ಅಂದ್ರೆ ಬಂದು ಉಣ್ತಾನೆ ಅಂದು ಉಣ್ತಿದಿ ಅಂತಂದು ಮಾಡಿದ್ನವ. ಹೆಂಗೆ ಹೆಂಗಾಗೈತೆ ಅನ್ನ ಸಾರು. ಎಂಥ ರುಚಿ ಆಗೈತ್ರಿ ಅತ್ತಿಯರ ಸಾರು ಅಂತೂ ಭಾಳ ಚಲೋ ಆಗೈತಿ ಅನ್ನ ಸಾರು. ಯವ್ವ ಪುಣ್ಯ, ಹೊಟ್ಟೆ ತುಂಬ ಅನ್ನ ಸಾರು ಉಂಡಂಗೆ ಆತ್ವ ಯವ್ವ. ಹೊಟ್ಯಾಗ ಸಂಕಟ ಆಕತೈತ್ರಿ ಅತ್ತಿಯರ. ನಾನು ಬೆಳಗ್ಗೆ ಆಟಕ್ಕಾಟ ತಿಂದೋಗಿದ್ದೆ. ಬಿಸಿ ರೊಟ್ಟಿ ತಿಂದ್ವಿ ಅಂದ್ರೆ ಹೊಟ್ಟೆ ಒಟ್ಟ ಮಿಸ್ಕಾಡಂಗಿಲ್ಲ. ಒಂದೀಟ ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ದ ಸೈ, ಹೊಟ್ಯಾಗ ಸಂಕಟ ಆಕತತ್ತು. ಇನ್ನೊಟ್ಟು ನುಡ್ಕೊಂಡು ಉಣ್ಬೇಕಿಲ್ವ ಹೊಟ್ಟೆ ತುಂಬ ಅನ್ನ ಸಾರುನು? ಮತ್ತೆ ರಾತ್ರಿಗೆ ಬಿಸಿ ರೊಟ್ಟಿ ಮಾಡಕ್ಕೆ ಬರ್ತಿತ್ತು. ಏ ಬ್ಯಾಡ್ರಿ ಅತ್ತಿಯರ, ಸಾಕು. ಒಮ್ಮೆರೆ ಹಸ್ಕೊಂಡು ಉಂಡ್ಬಿಟ್ವಿ ಅಂದ್ರೆ ಸಂಕಟ ಆಕತ್ತತ್ ಹೊಟ್ಯಾಗ.
ಹ್ಞೂ, ಅದೇನೋ ಕರೆಕ್ಟ್ ಬಿಡವ. ಒಂದಿಟ್ಟು ಉಳ್ಕೊ ನೋಡಿ, ಒಂದಿಟ್ಟು ಅಡ್ಡ ಆದ್ರೆ ಸೊಂಟಕ್ಕೆ ಇದಾಕತಿ. ಒಗ್ದಾಕಿ ಬಂದು ಸುಸ್ತಾಗಿರ್ತಿ. ನಾನು ಬಂದಿದ್ರೆ ಚಲೋ ಆಕತ್ತು. ನೀವು ಒಗದಂಗೆ ಒಂದಿಟ್ಟು ಹಿಂಡಿ ಇಡಕ್ಕೆ ಬರ್ತೈತೆ. ಒಬ್ಬಾಕೆ ಆಗಿದ್ದಿ, ಭಾಳ ಅರಿವಿ. ಹಾಂ, ಅವೇನು ಅರಿಬಿರಿ, ಹೊಳ್ಯಾಗ ಬಟ್ಟೆ ಸಾಗಿದ್ದ ಗೊತ್ತಾಗಂಗಿಲ್ಲ, ಎಷ್ಟರ ಅರಿವಿದ್ರು ಒಗದಾಕ್ಬೋದು. ನಾನು ನೀವು ಒಬ್ಬಾಕೆ ಇದು ಕಳಿಸ್ತದಿಲ್ಲ, ಮತ್ತು ಪ್ರಮೀಳಾ ಈಕೆ ಲತಾ ಅವ್ರು ಇದ್ರಲ್ಲ, ಮತ್ತು ಹೋಗಿ ಒಗದಕ್ಕೆ ಬರ್ತಿ ಬಿಡು ಅಂತ ಸುಮ್ಮನೆ ಆದ್ನವ. ಮತ್ತು ನಾನು ಒಬ್ಬಾಕೆ ಒಕ್ಕದಿಲ್ರಿ ಅತ್ತೀರ, ಅವರು ಇದ್ದಿದ್ದಕ್ಕೂ ಚಲೋ ಆತು. ದೌಡ ಹೋಗಿ ಒಗದಕ್ಕೊಂಬಂದ್ಬಿಟ್ವಿ ಅತ್ತಾಗ. ಮಾತಾಡ್ಕೊಂತ ಏಟಾಗ್ತದೆ ಅರ್ಬಿ ಒಗೆಯೋದು, ದೌಡ ಆಗೋದು. ಇವತ್ತಿನ ಕತೆ ನಿಮಗೆ ಒಂಚೂರಾದ್ರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.